ವಿಶೇಷವಾಗಿ ಪೌಡರ್ ರೂಪದಲ್ಲಿ ಬಂದಿದೆ ಮತ್ತು ಮೂರೇ ದಿನದಲ್ಲಿ ತಯಾರಾಗ್ತದೆ ಮತ್ತು ಅರ್ಧ ಕೆ ಜಿ ಬೆಲ್ಲನೇ ಸಾಕು. ಮತ್ತೆ ಕೆಲವೊಬ್ರು ಕೇಳ್ತಿರ್ತಾರೆ, ಆ, ಸಾವಯವ ಬೆಲ್ಲ ಬೇಕಾ, ಯಾವ ಬಾರಿ ಅದು ಆ, ಒಂಥರ ಲೋಳೆ ತರ ಆಗ್ಬಿಡ್ತದೆ, ಆ, ಒಂಥರ ಜೇನುತುಪ್ಪದ ತರ ಆಗ್ಬಿಡ್ತದೆ.
ಒಂದೊಂದು ತರ ಬೆಲ್ಲ ಬೇಕು.
ಆ, ಆ ತರ ಆಗೋದಕ್ಕೆ ಕಾರಣ ಏನಂತ ಸುಮಾರು ಜನ ಕೇಳಿದ್ರು. ನಾನು ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ನಾನು O W D C ಬಗ್ಗೆ ಸುಮಾರು ವಿಡಿಯೋಗಳನ್ನು ಮಾಡಿದ್ದೆ. ಅದಕ್ಕಿಂತಲೂ ಮುಂಚೆ ವೇಸ್ಟ್ ಡಿಕಂಪೋಸರ್ ಅಂತ ಡಬ್ಲ್ಯೂ ಡಿ ಸಿ ಅಂತ ಇತ್ತು. ಅದು ಜೆಲ್ ರೂಪದಲ್ಲಿ ಬರ್ತಿತ್ತು. ಅದಾದ್ಮೇಲೆ O W D C ಅಂತ ಲಿಕ್ವಿಡ್ ರೂಪದಲ್ಲಿ ತಯಾರು ಮಾಡಿದರು. ಅದು ಕೂಡ ಉತ್ತಮವಾಗಿ ಕೆಲಸ ಮಾಡ್ತಿತ್ತು. ಈಗ ಕಿಶನ್ ಚಂದ್ರ ಅವರು O W D ಸಿನ ಪೌಡರ್ ಫಾರ್ಮ್ನಲ್ಲಿ ರೆಡಿ ಮಾಡಿದ್ದಾರೆ. D K C O W D C ಅಂತೇಳಿ ಹೊಸ ರೂಪದಲ್ಲಿ ಬಂದಿದೆ, ನೋಡ್ಬೋದು. ಈ ರೀತಿ ಈ ಪೌಚ್ ಇರ್ತದೆ. ಸಾಮಾನ್ಯವಾಗಿ ಮುಂಚೆ ರೆಡಿ ಆಗ್ತಿರುವಂಥ O W D ಸಿಗಿಂತಲೂ ಅತಿ ಬೇಗನೆ, ಅಂದ್ರೆ ಕೇವಲ ಮೂರೇ ದಿನದಲ್ಲಿ ರೆಡಿ ಆಗಂಥದ್ದು. ಅಂದ್ರೆ ಬೇಸಿಗೆ ಕಾಲದಲ್ಲಿ ಮೂರು ದಿನದಲ್ಲಿ ರೆಡಿ ಆಗ್ತದೆ. ಆ ಮಳೆಗಾಲ ಚಳಿಗಾಲದಲ್ಲಿ ನಾಲ್ಕು ಐದು ದಿನನೂ ಹೋಗ್ಬೋದು. ಅಂದ್ರೆ ಒಟ್ಟಿನಲ್ಲಿ ಅತಿ ಬೇಗ ರೆಡಿ ಆಗ್ತದೆ. ಅಂತ ವಿಶೇಷವಾದಂಥ ಕಲ್ಚರನ್ನ, ಮದರ್ ಕಲ್ಚರನ್ನ ಇವರು ತಯಾರು ಮಾಡಿದ್ದಾರೆ. ವಿಶೇಷವಾಗಿ O W D ಸಿಗಿಂತಲೂ ಸ್ಟ್ರಾಂಗ್ ಆಗಿದೆ ಅಂತ ಹೇಳ್ಬೋದು. ಇಂಥ ಅದು ಕೂಡ ಪೌಡರ್ ಫಾರ್ಮಲ್ಲಿ ಇದ್ರ ಮೇಲೆ ಬರೆದಿದ್ದಾರೆ, pure mother culture for farmers multiplication, ಅಂದ್ರೆ ರೈತರೇ ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಳುವಂಥದ್ದು. One bottle for life long, ಅಂದ್ರೆ ಈ ಒಂದು ಪೌಚನ್ನು ತಗೊಂಡ್ರೆ ನಾವು ಜೀವನ ಪರ್ಯಂತ ಬಳಕೆ ಮಾಡ್ಬೋದು. ಅದು ಹೆಂಗೆ ಅಂತ ನಾನು ಹೇಳ್ತೀನಿ. ಅಂತ ವಿಶೇಷವಾದಂಥ O W D C ಇದು ಬಳಕೆ ಮಾಡೋ ವಿಧಾನ ಮತ್ತು ತಯಾರಿಸೋ ವಿಧಾನ ಈ ಪೌಚ್ನಿಂದ ಬರ್ದಿರ್ತಾರೆ. ಇದನ್ನ ಭೂಮಿ ಕೊಡೋದಕ್ಕೂ ಬಳಸ್ಬೋದು, ಸಿಂಪರಣೆ ಮಾಡೋದಕ್ಕೂ ಬಳಸ್ಬೋದು, ಬೀಜೋಪಚಾರ ಮಾಡೋದಕ್ಕೂ ಬಳಸ್ಬೋದು. ಈ ರೀತಿ ಹಲವಾರು ವಿಧದಲ್ಲಿ ಇದರ ಉಪಯೋಗನ ಪಡಿಬೋದು. ಅದೇ ರೀತಿ ಈ ಕಲ್ಚರ್ ರೆಡಿ ಆದ್ಮೇಲೆ ಇದರಲ್ಲಿ ಹಲವಾರು ತರದ ಔಷಧಿಗಳನ್ನು ತಯಾರು ಮಾಡ್ಕೋಬಹುದು. ಅದ್ರ ಬಗ್ಗೆ ನಾನು ಕೂಡ ವಿಡಿಯೋಗಳನ್ನ ಮಾಡಿದ್ದೀನಿ, ಅದರಲ್ಲಿ ನೀವು ನೋಡಿ ತಯಾರು ಮಾಡ್ಕೋಬಹುದು. ಅಂದ್ರೆ ಅದರಲ್ಲಿ ಡಬ್ಲ್ಯೂ ಡಿ ಸಿ ಮತ್ತೆ O W D C ಅಂತ ಇರ್ತದೆ. ಇದು D K C O W D C powder form ಅಲ್ಲಿ ಇದೆ. ಕಲ್ಚರ್ ಕಲ್ಚರ್ ಸೇಮೇ, ಆದ್ರೆ ಅದಕ್ಕಿಂತಲೂ ಇಂಪ್ರೂವ್ಡ್ ಮತ್ತೆ ಅದಕ್ಕಿಂತಲೂ ಬೇಗ ರೆಡಿ ಆಗುವಂತ ಒಂದು ದ್ರಾವಣ ಇದು. ಈ ಪೌಚ್ ಏನಿದೆ ಅಲ್ಲ, ಇದು ನೂರು ಲೀಟರ್ ನೀರಿಗೆ ಬಳಕೆ ಮಾಡುವಂಥದ್ದು. ನೂರು ಲೀಟರ್ ನೀರಿಗೆ ಈ ಪೂರ್ತಿ ಪೌಚನ್ನ ಹಾಕಿ ಕೇವಲ ಅರ್ಧ ಕೆ ಜಿ ಬೆಲ್ಲ ಹಾಕ್ಬೇಕಷ್ಟೇ. ಅರ್ಧ ಕೆ ಜಿ ಬೆಲ್ಲ ಹಾಕಿ ಇದೊಂದು ಪೌಚನ್ನ ಹಾಕಿ ಇದನ್ನ ಮಾಮೂಲಾಗಿ ತಿರುಗಿಸ್ತಾ ಇದ್ರೆ ಮೂರೇ ದಿನದಲ್ಲಿ ಈ ಕಲ್ಚರ್ ರೆಡಿ ಆಗ್ತದೆ. ಇದು ಆದಷ್ಟು ತಿರುಗಿಸೋದು ಜಾಸ್ತಿ ಮಾಡ್ಬೇಕು. ಬೆಳಿಗ್ಗೆ ಸಾಯಂಕಾಲ ಎರಡು ಸತಿ ಆದ್ರೂ ಮಿನಿಮಮ್ ತಿರುಗಿಸ್ಬೇಕು. ಆ ರೀತಿ ತಿರ್ಗಿಸೋದ್ರಿಂದ ಏನಾಗ್ತದೆ ಅಂದ್ರೆ ಕಲ್ಚರ್ ಮೇಲಿಂದ ಕೆಳಗೆ ಆಗಿ ಜೀವಾಣುಗಳ ಉತ್ಪತ್ತಿ ಜಾಸ್ತಿ ಆಗ್ತದೆ. ಹಾಗಾಗಿ ಇದನ್ನ ರೊಟೇಟ್ ಮಾಡ್ತಾ ಇರ್ಬೇಕಂತ ಹೇಳ್ತಾರೆ. ಮತ್ತು ಇದು ಮೂರು ದಿನದಲ್ಲಿ ತಯಾರಾದ್ಮೇಲೆ ನಾವು ಇದೇ ನೂರು ಲೀಟರ್ ದ್ರಾವಣವನ್ನ ನಾವು ಸಾವಿರ ಲೀಟರ್ಗೆ ಹಾಕಿ ಹತ್ತು ಕೆಜಿ ಬೆಲ್ಲ ಹಾಕಿದ್ರೆ ಮತ್ತೆ ನಮಗೆ ಒಂದು ಸಾವಿರ ಲೀಟರ್ ಕಲ್ಚರ್ ರೆಡಿ ಆಗ್ತದೆ. ನಾವು ಎರಡ್ನೂರು ಲೀಟರ್ಗೆ ಮಾಡ್ಕೋಬೇಕಂದ್ರೆ ಇಪ್ಪತ್ತು ಲೀಟರ್ ದ್ರಾವಣವನ್ನ ಹಾಕಿ ಅದಕ್ಕೆ ಎರಡ್ನೂರು ಲೀಟರ್ ನೀರು ಹಾಕಿ ಒಂದು ಕೆಜಿ ಬೆಲ್ಲ ಹಾಕಿದ್ರೆ ಎರಡ್ನೂರು ಲೀಟರ್ ಕಲ್ಚರ್ ರೆಡಿ ಆಗ್ತದೆ. ಈ ರೀತಿ ಈ O W D C ದ್ರಾವಣ ಇದೆ. ನಾವು ಟೆನ್ ಪರ್ಸೆಂಟ್ ಅಂದ್ರೆ ನೂರು ಲೀಟರ್ ನೀರಿಗೆ ನಾವು ರೆಡಿ ಆದ ದ್ರಾವಣದಲ್ಲಿ ಹತ್ತು ಲೀಟರ್ನ ಮಿಕ್ಕಿಸ್ಕೋಬೇಕು. ಎರಡ್ನೂರು ಲೀಟರ್ ನೀರಿಗೆ ನಾವು ರೆಡಿ ಆದ ದ್ರಾವಣವನ್ನ ಇಪ್ಪತ್ತು ಲೀಟರ್ ಮಿಕ್ಸ್ಕೋಬೇಕು. ಈ ರೀತಿಯಾಗಿ ನಾವು ಈ ದ್ರಾವಣವನ್ನ ಮತ್ತೆ ತಯಾರು ಮಾಡ್ಕೋಬಹುದು. ಇದು ವಿಶೇಷವಾಗಿ ಒಂದು ಎಕರೆಗೆ ಒಂದು ಸಾವಿರ ಲೀಟರ್ ದ್ರಾವಣವನ್ನ ಭೂಮಿಗೆ ನೀರಿನ ಜೊತೆ ಕೊಡ್ಬೇಕಾಗ್ತದೆ. ಕೆಲವೊಬ್ರು ಹೇಳ್ಬೋದು ನಮ್ಮ ಹತ್ರ ಸಾವಿರ ಲೀಟರ್ ಡ್ರಮ್ ಇಲ್ಲ, ಆ ಒಂದ್ ಸತಿಗೆ ಸಾವಿರ ಲೀಟರ್ ಕೊಡಕ್ಕಾಗಲ್ಲ ಅಂತೇಳಿ. ಅಂತವ್ರು ಎರಡ್ನೂರು ಲೀಟರ್ ಅಲ್ಲಿ ಮಾಡ್ಕೊಂಡು ನೀವು ಒಂದು ತಿಂಗಳೊಳಗೆ ಒಂದ್ ಸಾವಿರ ಲೀಟರ್, ಹದಿನೈದು ದಿನದೊಳಗೆ ಒಂದ್ ಸಾವಿರ ಲೀಟರ್ ಈ ರೀತಿ ಕೊಟ್ಟರು ಪರವಾಗಿಲ್ಲ. ಒಟ್ನಲ್ಲಿ ಅಂದ್ರೆ ಒಂದು ಸಾವಿರ ಲೀಟರ್ ಈ ಭೂಮಿಗೆ ಹೋಗ್ಬೇಕು. ಜೊತೆಗೆ ನಾವು ಸಿಂಪಡಣೆ ಮಾಡ್ಬೇಕಾದ್ರೆ ಬೆಳೆ ಚಿಕ್ಕದಿದ್ದಾಗ ಮೂರ್ ಲೀಟ್ರು ನಾಲ್ಕು ಲೀಟ್ರು ಒಂದ್ ಪಂಪ್ಗೆ ಹಾಕೊಂಡು, ಅಂದ್ರೆ ಇಪ್ಪತ್ತು ಲೀಟರ್ ಕ್ಯಾನ್ಗೆ ಹಾಕೊಂಡು ಸ್ಪ್ರೇ ಮಾಡ್ಬೋದು. ಅದೇ ಬೆಳೆ ಸ್ವಲ್ಪ ದೊಡ್ಡದಿದ್ದಾಗ ನಾವು ಪ್ರಮಾಣನ ಜಾಸ್ತಿ ಮಾಡ್ತಾ ಫಿಫ್ಟಿ ಫಿಫ್ಟಿವರೆಗೂ ಅಂದ್ರೆ ಅರ್ಧ O W D C ದ್ರಾವಣ ಮತ್ತು ಅರ್ಧ ನೀರನ್ನ ಸೇರಿಸ್ಕೊಂಡು ನಾವು ಸಿಂಪಡಣೆ ಮಾಡ್ಬೋದು. ಆ ಇದರಿಂದ ಹಲವಾರು ಉಪಯೋಗಗಳಿವೆ ಮತ್ತು ವಿಶೇಷವಾಗಿ ಪೌಡರ್ ರೂಪದಲ್ಲಿ ಬಂದಿದೆ ಮತ್ತು ಮೂರೇ ದಿನದಲ್ಲಿ ತಯಾರಾಗ್ತದೆ ಮತ್ತು ಅರ್ಧ ಕೆ ಜಿ ಬೆಲ್ಲನೇ ಸಾಕು. ಮತ್ತೆ ಕೆಲವೊಬ್ರು ಕೇಳ್ತಿರ್ತಾರೆ, ಆ ಸಾವಯವ ಬೆಲ್ಲ ಬೇಕಾ, ಯಾವ ತರ ಬೆಲ್ಲ ಬೇಕಂತೇಳಿ. ಸಾವಯವ ಬೆಲ್ಲ ಸಿಕ್ಕೋರು ಸಾವಯವ ಬೆಲ್ಲ ಹಾಕಿದ್ರೆ ತುಂಬಾ ಉತ್ತಮ. ಆ ಒಂದ್ ವೇಳೆ ಸಿಗದೇ ಇರೋರು ನೀವು ಕಪ್ಪು ಬೆಲ್ಲ ಹಾಕ್ಬೋದು, ಇಲ್ಲಾಂದ್ರೆ ಕೆಂಪು ಬೆಲ್ಲನೂ ಹಾಕ್ಬೋದು. ಯಾವುದೇ ಬೆಲ್ಲ ಹಾಕಿದ್ರು ಈ ಕಲ್ಚರ್ ರೆಡಿ ಆಗ್ತದೆ. ಮತ್ತೆ ವಿಶೇಷವಾಗಿ ಕೆಲವೊಬ್ರು ಹೇಳ್ತಿರ್ತಾರೆ, O W D C ಆಗ್ಲಿ ಗೋಕೃಪಾಮೃತ ಆಗ್ಲಿ, ಕೆಲವೊಂದ್ ಸತಿ ನಾವು ಅದನ್ನ ನೀರಲ್ಲಿ ಹಾಕಿ ಫರ್ಮೆಂಟೇಶನ್ ಮಾಡಿದ್ಮೇಲೆ ಒಂದೊಂದು ಬಾರಿ ಅದು ಒಂಥರ ಲೋಳೆ ತರ ಆಗ್ಬಿಡ್ತದೆ, ಆ ಒಂಥರ ಜೇನುತುಪ್ಪದ ತರ ಆಗ್ಬಿಡ್ತದೆ. ಆ ತರ ಆಗೋದಕ್ಕೆ ಕಾರಣ ಏನಂತ ಸುಮಾರು ಜನ ಕೇಳಿದ್ರು. ನಾನು ನನಗೂ ಅಷ್ಟು ಮಾಹಿತಿ ಇರ್ಲಿಲ್ಲ, ನಾನು ಬೆಲ್ಲದೇನೋ ಫಾಲ್ಟ್ ಇರ್ಬೋದು ಅಂತ ತಿಳ್ಕೊಂಡಿದ್ದೆ. ಆದ್ರೆ ನಾನೊಬ್ರಿಗೆ ವಿಚಾರಿಸಿದಾಗ ಆ ತರ ಆಗೋದು ತುಂಬಾ ಉತ್ತಮ. ಆ ತರ ಆಗ್ಬೇಕಾದ್ರೆ ಅದರಲ್ಲಿ ಜೀವಾಣುಗಳ ಅಭಿವೃದ್ಧಿ ಚೆನ್ನಾಗಿರ್ತದೆ, ಅದಕ್ಕೆ ಒಳ್ಳೆ ಬೆಲ್ಲ ಸಿಕ್ಕಿರ್ತದೆ, ಜೊತೆಗೆ ಒಳ್ಳೆ ವಾತಾವರಣ ಸಿಕ್ಕಿರ್ತದೆ. ಹಾಗಾಗಿ ತುಂಬಾ ಕಾನ್ಸಂಟ್ರೇಟ್ ಆಗಿ ಅದು ದ್ರಾವಣ ರೆಡಿ ಆಗಿರ್ತದೆ, ಆ ಅದೇನು ತೊಂದರೆ ಇಲ್ಲ ಅಂತ ಹೇಳಿದ್ರು.
ಕೆಲವೊಬ್ರು ಸುಮಾರು ಜನ ಕೇಳಿದ್ರು ಅದ್ರ ಬಗ್ಗೆ. ಈ ರೀತಿ ಇದೆ ಈ ದ್ರಾವಣವನ್ನ ಸುಮಾರು ಜನ ಯಾವ ರೀತಿ ಹಾಳು ಮಾಡ್ಕೋತಾರಂದ್ರೆ, ಇದನ್ನ ತಯಾರು ಮಾಡ್ತಾರೆ. ತಯಾರು ಮಾಡಿದ್ಮೇಲೆ ಒಂದ್ಸತಿ ಎರಡ್ ಸತಿ ಬಳಸಿರ್ತಾರೆ. ಆಮೇಲೆ ಆ ಮತ್ತೊಂದ್ಸತಿ ಮಿಕ್ಸ್ ಮಾಡಿ ಇಟ್ಟಾಗ ಹೊಲದಲ್ಲಿ ಬೆಳೆ ಇರೋದಿಲ್ಲ. ಆ ಇದನ್ನ ಇದ್ರ ಬಗ್ಗೆ ಲಕ್ಷ್ಯ ಕೊಡೋದಿಲ್ಲ. ಆದ್ರೆ ನಾನು ಹೇಳೋದೇನಂದ್ರೆ, ನೀವು ಒಂದ್ಸತಿ ರೆಡಿ ಆದ ಹಾಕಿದ್ಮೇಲೆ ಮೂರ್ ದಿನಕ್ಕೆ ರೆಡಿ ಆಗ್ತದೆ, ಇಲ್ಲ ಐದ್ ದಿನಕ್ಕೆ ರೆಡಿ ಆಗ್ತದೆ ಅನ್ಕೊಳ್ಳಿ. ಐದ್ ದಿನ ಆದ್ಮೇಲೆ ನೀವು ಇದನ್ನ ಏನ್ ಮಾಡ್ಬೇಕು, ತಿರುಗಿಸ್ತಾ ಇರ್ಬೇಕು. ಒಂದ್ ತಿಂಗಳವರೆಗೂ ತಿರ್ಗಿಸ್ತಾ ಇದ್ರೆ ಏನಾಗೋದಿಲ್ಲ. ಅದಾದ್ಮೇಲೆ ಆ ಒಂದ್ಸತಿ ಅದನ್ನ ನಿಮ್ಮ ತಿಪ್ಪೆ ಗೊಬ್ಬರಕ್ಕೋ ಅಥವಾ ಬೇರೆ ಯಾವುದಕ್ಕೋ ಅದನ್ನ ಆ ಕಲ್ಚರನ್ನ ತೆಗೆದು ಮತ್ತೆ ನೀರ್ ಹಾಕಿ ಮತ್ತೆ ಬೆಲ್ಲ ಹಾಕಿ ತಿರುಗಿಸಿಟ್ಬಿಟ್ರೆ ಮತ್ತೆ ರೆಡಿ ಇರ್ತದೆ. ನಾನು ಹೇಳೋದೇನಂದ್ರೆ, ಇದು ಎಷ್ಟು ಸತಿ ನೀವು ಮರುಬಳಕೆ ಮಾಡ್ತೀರಿ ಅಷ್ಟು ಫ್ರೆಶ್ ಆಗಿ ಬರ್ತದೆ, ಅಷ್ಟು ಸ್ಟ್ರಾಂಗ್ ಆಗಿ ಬರ್ತದೆ. ಆ ಈ ತರ ಈ O W D C ಕೆಲಸ ಇರ್ತದೆ. ಈ O W D C ಇಂದ ನಾವು ಹಲವಾರು ಉಪಯೋಗಗಳನ್ನ ಪಡಿಬೋದು. ಆ ಕೊಟ್ಟಿಗೆ ಗೊಬ್ಬರನ ಕಾಂಪೋಸ್ಟ್ ಮಾಡೋಕೆ ಇದನ್ನ ಈ ಲಿಕ್ವಿಡ್ ಅನ್ನ ಬಳಸ್ಬೋದು. ಜೊತೆಗೆ ಆ ನಾವು ಔಷಧಿ ಹಲವಾರು ಔಷಧಿಗಳನ್ನ ತಯಾರು ಮಾಡ್ಕೋಕು ಈ O W D C ಅನ್ನ ಬಳಸ್ಬೋದು. ಅದ್ರ ಬಗ್ಗೆ ನಾನು ಸುಮಾರು ವಿಡಿಯೋಗಳನ್ನ ಮಾಡಿದ್ದೀನಿ, ಮುಂದೆ ಕೂಡ ಹೇಳ್ತಾ ಇರ್ತೀನಿ. ಈ ರೀತಿಯಾಗಿ ಈ O W D C ದ್ರಾವಣ ಇರ್ತದೆ. ಇದ್ರ ಬೆಲೆ ಬಂದ್ಬಿಟ್ಟು ಒಂದೂರ ಐವತ್ತು ರೂಪಾಯಿ. ಮುಂಚೆ O W D C liquid rate ಏನಿತ್ತು ಅದೇ ರೇಟ್ ಇದಕ್ಕಿದೆ. ಆದ್ರೆ ಆ ಒಂದೂರ ಐವತ್ತು ರೂಪಾಯಿ ಮತ್ತೆ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರ್ತದೆ. ಇದ್ರ ಮೇಲೆ ಬರೆದಿದ್ದಾರೆ ನಲವತ್ತೊಂದು ಗ್ರಾಮ್ ಈ ಪೌಡರ್ ಇರ್ತದೆ. ಮತ್ತೆ ಇದು ಮ್ಯಾನುಫ್ಯಾಕ್ಚರ್ ಆಗಿರೋ ಡೇಟ್ ಇದೆ. ಜೊತೆಗೆ ಮೂರು ವರ್ಷ ಅಂದ್ರೆ ಇದು ತಯಾರಾದ ಡೇಟ್ನಿಂದ ಮೂರು ವರ್ಷದವರೆಗೂ ಇದನ್ನ ನೆರಳಿನಲ್ಲಿ ತಂಪು ಜಾಗದಲ್ಲಿ ಇಟ್ಟರೆ ಮೂರು ವರ್ಷದವರೆಗೂ ಇದು ಏನು ಹಾಳಾಗೋದಿಲ್ಲ. ಈ ರೀತಿ D K C O W D C ಇದೆ ಕಿಶನ್ ಚಂದ್ರ ಅವ್ರದ್ದು. ಒಂದು ಬಾಟ್ಲಿ ಜೀವನ ಪರ್ಯಂತ, ಅಂದ್ರೆ ನಾವು ಮಲ್ಟಿಪ್ಲಿಕೇಶನ್ ಮಾಡ್ತಾ ಹೋಗ್ಬೇಕು, ಇದು ನಮ್ಮ ಜೊತೆನೇ ಇರ್ತದೆ. ಈ ವಿಶೇಷವಾದಂತ ಹೊಸ O W D C powder ನಿಮಗೂ ಕೂಡ ಬೇಕಾದ್ರೆ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನಂಬರನ್ನು ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಇದನ್ನ ತರಿಸ್ಬೋದು. ಇದ್ರ ಬೆಲೆ ಒಂದೂರ ಐವತ್ತು ರೂಪಾಯಿ, ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರ್ತದೆ. ಅದನ್ನು ಪೇ ಮಾಡಿದ್ರೆ ನಿಮಗೆ ಬಳಸೋಕೆ ಈ O W D C powder ಸಿಗ್ತದೆ. ಈ ವಿಡಿಯೋನ ಸುಮಾರು ಜನರಿಗೆ ಶೇರ್ ಮಾಡ್ರಿ. ನನಗೆ ಸುಮಾರು ಜನ ಹೇಳ್ತಿದ್ರು O W D C powder ಫಾರ್ಮಲ್ಲಿ ಬಂದಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡ್ರಿ ಅಂತ. ನನಗೆ ಅನುಕೂಲ ಆಗಿರಲಿಲ್ಲ, ಈಗ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದನ್ನ ತಯಾರು ಮಾಡೋದು ಮತ್ತೆ ಇದರಲ್ಲಿ ಬೇರೆ ಬೇರೆ ಉಪಯೋಗಗಳನ್ನ ಯಾವ ರೀತಿ ತಗೋಬೇಕಂತ ಒಂದೊಂದಾಗಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ಆ ಇಷ್ಟು ಈ O W D C ಬಗ್ಗೆ ಹೇಳಿದ್ದೀನಿ. ನಮಸ್ಕಾರ.